ರಾಮಾನುಜಾಯ ನಮಃ. ವೇದಾಂತಾಚಾರ್ಯ ವೆಂಕಟನಾಥಾಯ ನಮಃ. ಶ್ರೀ ಭಗವದ್ವರವರಮುನಯೇ ನಮಃ. ಭವಿಷ್ಯದಾಚಾರ್ಯರು ಶ್ರೀ ವರವರಮುನಿ. ಅಸ್ಮದ್ಗುರು ಮನೋಜುಷ್ಟ ಘಂಟಾಶೇಷಾವತಾರಯೋ ಆಸ್ಯೋತ್ತೌ ನಾದ ನಿಶ್ವಾಸೌ ನಿಹತಾಂ ಸ್ವವಿಘಾತುಕಾನ್. ಇದೊಂದು ನಮ್ಮ ಜ್ಞಾನ ಸಂತತಿಯ ಪೂರ್ವೀಕರಾಗಿದ್ದ ದಿಗ್ವಿಜಯಂ ಎಂಬಾವಯ್ಯನ್ ಸ್ವಾಮಿಗಳ ಪದ್ಯ. ವೇದಾಂತ ದೇಶಿಕರು ತಿಳಿಸಿರುವ ರಾಮಾನುಜ ಸಿದ್ಧಾಂತಕ್ಕೂ ಶ್ರೀ ವರವರಮುನಿ ತಿಳಿಸಿರುವ ರಾಮಾನುಜ ಸಿದ್ಧಾಂತಕ್ಕೂ ವಿರೋಧವಿಲ್ಲ. ವಿರೋಧ ಮಾಡುವವರನ್ನು ಘಂಟಾನಾದವು ಆದಿಶೇಷನ ಉಸಿರು ಶಮನ ಮಾಡಿಬಿಡುವುದು ಎಂಬುದು ಈ ಪದ್ಯದ ಅರ್ಥ. ವೇದಾಂತ ದೇಶಿಕರು ಘಂಟಾವತಾರ ಎಂದು ಪ್ರಸಿದ್ಧಿ. ಶ್ರೀ ಭಗವದ್ವರವರಮುನಿ ಎಂಬ ಮಣವಾಳ ಮಾಮುನಿಯು ಶೇಷಾವತಾರ. ಇಬ್ಬರೂ ರಾಮಾನುಜೈಕ ಪ್ರವಣರು. ವೇದಾಂತ ದೇಶಿಕರು ವೈಕುಂಠ ಸೇರಿದ ಮಾರನೆಯ ವರುಷ ಮಣವಾಳ ಮಾಮುನಿ ಅವತರಿಸಿದರು. ವೇದಾಂತ ದೇಶಿಕರ ರಹಸ್ಯತ್ರಯ ಸಾರ, ವೇದಾರ್ಥ ಸಂಗ್ರಹ ವ್ಯಾಖ್ಯಾನ, ಉಪನಿಷನ್ ಮಂತ್ರ ವಿವರಣೆ ಮುಂತಾದುವನ್ನು ತಮ್ಮ ಗ್ರಂಥದಲ್ಲಿ ಎತ್ತಿ ಹಿಡಿದು ಅವರ ನ್ಯಾಸವಿಂಶತಿಯ ಗುರು ಶಿಷ್ಯ ಲಕ್ಷಣ ಪದ್ಯಗಳನ್ನೇ ಉದ್ಧರಿಸಿ ಮಣವಾಳ ಮಾಮುನಿಯವರು ವೇದಾಂತ ದೇಶಿಕರನ್ನು ರಕ್ಷಿಸಿದ್ದಾರೆ. ಋಷಿವಾಣಿಯಂತೆ ತ್ರಿಕಾಲ ಸತ್ಯ ನುಡಿಯುವ ಆಚಾರ್ಯರಲ್ಲಿ ವೇದಾಂತ ದೇಶಿಕರೂ ಒಬ್ಬರು. ಅವರ ಯತಿರಾಜ ಸಪ್ತತಿಯಲ್ಲಿ ಭವಿಷ್ಯದಾಚಾರ್ಯ ವರವರ ಮುನಿಗಳ ಅವತಾರ ವೈಭವದ ಸೂಚನೆಗಳಿವೆ. ಈ ಕೆಳಕಾಣಿಸುವ ಎರಡು ಉದಾಹರಣೆಗಳು ಗಮನಾರ್ಹವಾದವು. ರಾಮಾನುಜರು ತಮ್ಮ ಅವತಾರದಲ್ಲಿ ಸಾಧಿಸಲು ಆಗದ ಅಂಶಗಳನ್ನು ಅವರೇ ತಮ್ಮ ಅಪರಾವತಾರದಲ್ಲಿ ಸಾಧಿಸುವರು ಎಂಬುದೇ ಒಂದು ಪದ್ಯದ ಭವಿಷ್ಯದರ್ಥ. ಮೂಲೇ ನಿವಿಶ್ಯ ಮಹತಾನ್ನಿಗಮದ್ರುಮಾಣಾಂ ಮುಷ್ಟನ್ ಪ್ರತಾರಕ ಭಯಂ ಧೃತನೈಕದಂಡ ರಂಗೇಶ ಭಕ್ತಜನ ಮಾನಸ ರಾಜಹಂಸೋ ರಾಮಾನುಜ ಶರಣಮಸ್ತು ಮುನಿಸ್ವಯನ್ನಃ.
ಇದು ರಾಮಾನುಜರಿಗೂ ಮಣವಾಳ ಮಾಮುನಿಗೂ ಹೊಂದುವ 5 ಅಂಶಗಳಿಂದ ಕೂಡಿದೆ. ನಾನಾರ್ಥ ಪದಗಳನ್ನು ಗಮನಿಸಿರಿ. ಮೂಲ ಎಂದರೆ ಮೂಲಮಂತ್ರ ಅಷ್ಟಾಕ್ಷರ, ಮೂಲ ಎಂದರೆ ಮೂಲ ನಕ್ಷತ್ರ, ಮಹತಾಂ ಎಂದರೆ ಹಿರಿಯ ಎಂದು ಒಂದರ್ಥ, ಪೆರಿಯಾಳ್ವಾರೆಂದು ಮತ್ತೊಂದರ್ಥ. ನಿಗಮದ್ರುಮ ಎಂದರೆ ವೇದವೆಂಬ ವೃಕ್ಷಗಳು ಮತ್ತು ಪೆರಿಯಾಳ್ವಾರ್ ತಿರುಮೊಳಿ ಪ್ರಬಂಧ. ಪ್ರತಾರಕರೆಂದರೆ ತಪ್ಪುದಾರಿಗೆ ಎಳೆದು ಅಪಾರ್ಥ ಮಾಡುವವರು. ನೈಕದಂಡ ಎಂದರೆ ಏಕದಂಡವಲ್ಲ, ತ್ರಿದಂಡ ಎಂದು ಒಂದರ್ಥ. ನಾನಾ ವಿಧವಾದ ದಂಡನೆ ಎಂಬ ಶಿಕ್ಷಣಗಳು ಮತ್ತೊಂದರ್ಥ. ರಂಗೇಶ ಭಕ್ತಜನ ಎಂದರೆ ಶ್ರೀರಂಗನಾಥನ ಭಕ್ತರು ಒಂದರ್ಥ. ರಂಗೇಶನೇ ಭಕ್ತನಾಗಿ ಇದ್ದ ಎಂಬುದು ಮತ್ತೊಂದರ್ಥ. ಸ್ವಯಂ ಮುನಿ ರಾಮಾನುಜ ಎಂದರೆ ರಾಮಾನುಜರು ಮನನಶೀಲರಾದ ಸನ್ಯಾಸಿ ಎಂದು ಒಂದರ್ಥ. ತಾನೇ ವರವರ ಮುನಿಯಾಗಿ ನಮಗೆ ಭವಿಷ್ಯದ್ ರಕ್ಷಕರು ಎಂದು ಮತ್ತೊಂದು ಭಾವಾರ್ಥ. ಹೀಗೆ ದೈವವಾಣಿಯಂತಹ ಈ ಶ್ಲೋಕದಿಂದ ಹೊರಡುವ ಘಂಟಾನಾದದ ತರಂಗಗಳಂತೆ ಇಲ್ಲಿ ವರವರ ಮುನಿಯವರ ಭವಿಷ್ಯದವತಾರ ವೃತ್ತಾಂತಗಳೂ ಅಡಕವಾಗಿವೆ. ರಂಗೇಶನೇ ವರವರ ಮುನಿಯ ಭಕ್ತನಾಗಿ 5 ವರ್ಷದ ಕುಮಾರನಲ್ಲಿ ಸೇರಿ ವರವರಮುನಿ ಆಚಾರ್ಯರಿಗೆ ಶ್ರೀಶೈಲೇಶ ಪದ್ಯವನ್ನು ಸಮರ್ಪಿಸುವ ಅಂಶವೂ ಇಲ್ಲಿಯ ಸಮಾಸ ವಿಶೇಷದಿಂದ ತಿಳಿದು ಬರುತ್ತದೆ. ಹೀಗೆಯೇ ಯತಿರಾಜ ಸಪ್ತತಿಯ ಮತ್ತೊಂದು ಪದ್ಯ ಇದೆ. ಸುಧಾಸಾರಂ ಶ್ರೀಮತ್ ಯತಿ ವರಭುವಃ ಶ್ರೋತ್ರಕುಹರೇ ನಿಷಿಂಚಂತಿ ನ್ಯಂಚನ್ನಿಗಮಗರಿಮಾಣಃ ಫಣಿತಯಃ ಯದಾಸ್ವಾದಾಭ್ಯಾಸ ಪ್ರಚಯ ಮಹಿಮೋಲ್ಲಾಸಿತ ಧಿಯಾಂ ಸದಾಸ್ವಾದ್ಯಂ ಕಾಲೇ ತದಮೃತಮನಂತಂ ಸುಮನಸಾಂ. ಈ ಪದ್ಯದ ಹಿಂದೆ ಒಂದು ಪ್ರಸಂಗವಿದೆ. ರಾಮಾನುಜರ ಪೂರ್ವಾಚಾರ್ಯರಾಗಿದ್ದವರ ಬಗ್ಗೆ ಒಂದು ಪದ್ಯ, ಅದು ಭೂತಕಾಲ ವಿಷಯ. ವೇದಾಂತಾಚಾರ್ಯರ ಸಮಕಾಲ ವೃತ್ತಾಂತದ ಸೂಚಕ ವರ್ತಮಾನ ಕಾಲ ವಿಷಯ. ಈಗ ಮೂರನೇ ಶ್ಲೋಕದಲ್ಲಿ ಭವಿಷ್ಯದ್ವೃತ್ತಾಂತ ಎಂದು ಇಲ್ಲಿ ಒಂದು ಕ್ರಮವಿದೆ. ಯತಿರಾಜ ಸಪ್ತತಿಯಲ್ಲಿ ಯತಿವರ ಶಬ್ದ ಇದೊಂದೇ ಇರುವುದು, ಮತ್ತೆಡೆ ಎಲ್ಲ ಯತಿಪತಿ ಮುಂತಾದ ಶಬ್ದಗಳುಂಟು.
ವರಶಬ್ದವು ವರವರ ಮುನಿ ಸೂಚಕ ಹಾಗೂ ಕಾಲೇ ಎಂಬ ಪದವು ಕಾಲಾಂತರದಲ್ಲಿ ಎಂಬ ಅರ್ಥ ಕೊಡುತ್ತದೆ. ಹೀಗೆ ಈ ಪದ್ಯವು ಸರಳ, ಸುಲಭ, ಸರಸ, ಅಮೃತದಂತಹ ನುಡಿ ವರವರ ಮುನಿಯದು ಸಜ್ಜನರಿಗೆ ರುಚಿಸುವಂತೆ ಮೂಡುತ್ತದೆ ಎಂದು ತಾತ್ಪರ್ಯ. ಹೀಗೆ ವರವರ ಮುನಿಯ ಭವಿಷ್ಯದವತಾರ ಅನುಭವ ಯೋಗ ವೇದಾಂತ ದೇಶಿಕರಿಗೆ ಇದ್ದಂತೆ ವೇದಾಂತ ದೇಶಿಕರ ಗ್ರಂಥಗಳೆಲ್ಲದರ ಅಧ್ಯಯನ ಯೋಗ ವರವರ ಮುನಿಯಲ್ಲಿತ್ತು ಎಂಬ ಈ ಎರಡು ಅಂಶಗಳನ್ನು ಮನನ ಮಾಡುತ್ತಿದ್ದರೆ ಸಾಕು, ಘಂಟಾವತಾರ ವೇದಾಂತ ದೇಶಿಕರ ಅದ್ಭುತ ವಾಂಗ್ಮಯ ನಾದವೂ ಆದಿಶೇಷಾವತಾರವೇ ಆದ ಭಗವದ್ವರವರ ಮುನಿಯವರ ವಾಂಗ್ಮಯದ ಉಸಿರೂ ರಾಮಾನುಜೀಯರನ್ನು ರಕ್ಷಿಸುತ್ತವೆ ಎಂಬುದೇ ಈ ಮುನ್ನುಡಿಯ ಪದ್ಯದ ಅಭಿಪ್ರಾಯ. ಇಂತು ವಿಜ್ಞಾಪಕ ಶ್ರೀ ಅರಯರ್ ಶ್ರೀರಾಮಶರ್ಮ. ದೀಪಾವಳಿ ಅಮಾವಾಸ್ಯೆ ರಾತ್ರಿ 10:30 ಗಂಟೆ, ಮೇಲುಕೋಟೆ, ದಿನಾಂಕ 1-11-2024. ಶ್ರೀಮತೇ ರಾಮಾನುಜಾಯ ನಮಃ. ವೇದಾಂತಾಚಾರ್ಯ ವೆಂಕಟನಾಥಾಯ ನಮಃ. ಶ್ರೀ ಭಗವದ್ವರವರ ಮುನಯೇ ನಮಃ.